ಪಾಂಡು ಬಂದಿನ? ಅಯ್ಯೋ, ಎಂತಾದ್ ಬಂತಪ್ಪ ನಮಗ. ಊರಾಗಿದ್ರೆ ಹಿಂಗ ಆಕೈತಿ ಅಂತೇಳಿ ಹೊಲವರಿ ಬಂದು ಉಳಿದ್ರು ನಮ್ಮನ್ ಬಿಡವಾಲ್ರ ಅಂದ್ರ ಏನ್ ಮಾಡುದು? ಎಂತವ್ರನ್ ಬಿಡವಾಲ್ರ ಅಂದ್ರ ಈ ಜಗತ್ನ್ಯಾಗ ಏನ್ ಬಂತಪ್ಪ ನಮ್ಮ ಬಾಳೆ. ಈಗ ನಿನಗೆ ಅದು ಎಲ್ಲಾರ ಪೆಟ್ಟ ಹತ್ತಿತ್ತೇನವ?
ಏನಿಲ್ಲ, ಬಿಟ್ಟು ಹೋಗ್ಬಿಡಮ್ಮ, ನಂಗೆ ಭಯ ಆಗ್ತಿದೆ.
ಇಲ್ವಾ, ನಿನ್ ಬಿಟ್ಟು ಇಲ್ಲ. ಯವ್ವ. ಈ ಪಾಂಡು ಏನ್ರ ಅನ್ನ ತಂಗಿ?
ಏನಿಲ್ಲ.
ಹ್ಮ್ ನಿನ್ ಕಾಪಾಡಿ ಅವನ
ಅವಾಗ ಬಡಿದಪ್ಪ.
ಹೊಡೆದಾಡಿ ಜಗಳದು ಮಾಡಿದ್ರ ಮತ್ತವ್ರು. ಆ ಅಯ್ಯೋ, ಇರ್ಲಿವಾ, ಬಾ ಕುಂದ್ರ. ನಿನಗೇನಾಗಿಲ್ಲ ಅಲ್ವಾ?
ಏನಿಲ್ಲ.
ಹ್ಮ್ ಕುಂದ್ರ, ಹಗರ್ಕ ಕುಂದ್ರಿವ. ಹ್ಮ್ ಹಗರ್. ಯಪ್ಪ ದೇವ್ರ, ಏನ್ ಮಾಡಪ್ಪ ನಾವ್ ಇನ್ ಎಲ್ಲಿ ಹೋಗ್ಬೇಕಾತ? ಆ ಹೊಲವರಿ ಊರಾಗ ಬ್ಯಾಡಂಗಾರ ಅಂತ ಹೊಲವರಿ ಬಂದು ಉಳಿದ್ರು ನಮ್ಮನ್ನ ಬಿಡವಲ್ ಜನ ಅಂತಂದ್ರ. ತಂಗಿ, ಇವತ್ ಹೇಳ್ತೀನಿ, ಹೇಳಿ ಕಾಸ ಆ ಪಾಂಡು ಕೂಟ ಲಗ್ನ ಮಾಡ್ಬಿಡ್ತೇನೆ. ಅದ್ರ ಲಗ್ನದ ವಿಚಾರ ಏನ್ರ ಮಾತಾಡಿನ ನಾವ? ಏನ್ ಮಾಡಿದವ?
ಅವಂಗ ಚಾಲೆಂಜ್ ಮಾಡ್ದೆ, ಇವತ್ತಿಂದ್ರ ನನ್ ಹೆಂತ ನನ್ ಹೆಂತ ತಂಟಕ್ ಬಂದ್ರ ನಿನ್ ಬಿಡುದಿಲ್ಲ ಅಂತೇಳಿ ಹೇಳ್ದಪ್ಪ.
ಹೌದಾ?
ಹ್ಮ್. ಬಾಳ ಒಳ್ಳೆವದನಪ್ಪ ಪಾಂಡು, ನಂಗ ಇಷ್ಟ ಬಾಳ ಅದವ.
ಹಾ ಹ್ಮ್ ತಂಗಿ, ಅವ ದಪ್ಪ ಅದಾನ.
ಇದ್ರು ಎಲ್ಲಪ್ಪ, ಬಾಳ ಇಷ್ಟ ಆದ್ ನಂಗ.
ವೇಷ ಆತ, ನನ್ಗೂ ರೊಕ್ಕ ಉಳಿದು ತಂಗಿ. ಹೆಂಗ ಹೇಳು?
ಹೆಂಗ ಹೇಳು?
ನಿನಗ ಹಾಸಿಗೆ ಕೊಡದು ಬಿಟ್ಟೋತು.
ಯಾಕ ಅಪ್ಪ?
ಇಲ್ಲ, ಅದು ಗೊತ್ತಾಕತಿ ನೋಡೋರ್ಗೆ, ಪಕ್ಕಾ ಗೊತ್ತಾಕತಿ ಅದು. ಅದಕ್ಕ ದೇವ್ರ ಒಳ್ಳೇದ್ ಮಾಡಿ ಹಿಂಗ ಅನ್ನು.
ಹ್ಮ್ ಅವನ್ ಮುಂದ್ರ ಹಸರು ಹೋಗಿ ಹೇಳ್ದ ನನ್ನ ಹೆಂಡತಿ ಅಂತೇಳಿ.
ಹಾ
ಹ್ಮ್.
ಅಡ್ಡಿಲ್ಪ, ಹುಡುಗ ಬಾ ಚಲೋ ಅದಾನ ಬಿಡಂಗ್ರ ತಂಗಿ.
ಬಾಳ್ ಚಲೋದನಪ್ಪ.
ಹಂಗಾರ ತಾಬ್ರ ತೊಬ್ರ ಲಗ್ನ ದೇವಸ್ಥಾನ ಮಾಡ್ಬಿಡುಣ.
ಹ್ಮ್.
ಹೌದಲ್ಲ?
ಹ್ಮ್.
ಹ್ಮ್ ನನಗೆ ನೀ ಏನ್ ತಿಂದಿಯಲ್ಲ ಏನಿಲ್ಲ?
ನಿಮ್ ಬರೋ ಮಟ್ಟ ಕಾಯತಿದ್ನಪ್ಪ.
ಆಯ್ತು ಬಾ ಬಾ, ಏನೇನಾರ ಮಾಡ್ತಾನ ಬಾ, ಒಟ್ಟು ಅನ್ನ ಗಿನ್ನ ಮಾಡಿ ಉಣ್ಣಾಕ್ ಕೊಡ್ತೇನೆ ಬಾ. ಇವ ಬಾ, ತೋ ಬಡಗಿ ತೋ ಬಾ, ಹಗರ್ಕ ಬಾ. ಹ್ಮ್ ಹಿಂಗ ಬಾ. ಹ್ಮ್ ಹತ್ವ ನಂದು ಶಕ್ತಿ ಅಲ್ಲ ತಂಗಿ, ಏನು ಕಸುವು ಬರೋದಿಲ್ಲ, ಅದೊಂದ್ ಚಲೋ ಆಕೈತ್ ನಡಿವಾ. ಅವನೊಬ್ಬ ಪುಣ್ಯಾತ್ಮ ಎಲ್ಲಿ ಬಂದು ದೇವ್ರ ಬಂದಂಗ ಬಂದಾನ ನಡಿ. ಹಾ ಏನು ಇವ್ವ ಕಾಲ್ಮಾನ ಎಲ್ಲಿದ್ರು ಬಿಡುವ ಅಲ್ಲ ಜಗತ್ ನಮ್ಮನ್ನಂದ್ರ ಜೀವನ ಮಾಡೋದ ವಜ್ಜಾತ ತಂಗಿ, ಹೌದಲ್ಲ?
ಹಾ ಅಪ್ಪ.
ಕಾಲಾಗ ಮುಡ್ಕೊಂಡ ಬರ್ವಾ.
ಯಪ್ಪ.
ಗೊತ್ತ ಗೊತ್ತಿಲ್ಲ.
ಇಲ್ಲಿ ಅದ ನಿನಗ ಅಡ್ಡಾಡೋ ಕಾಯಂ ಜಾಗ ಅಲ್ಲಿದ.
ಹ್ಮ್ ಹ್ಮ್
ಅಲ್ಲಿ ಸೌಕಾರ ಹೊಲ್ಲಾಗ ಕೆಲ್ಸಕ್ಕೂ ಬಂದನಿ. ನಮ್ಮ ಹೊಲ್ದಾನ ಕೆಲ್ಸ ಮುಗ್ದೈತಿ ಈಗ.
ಹ್ಮ್ ಹ್ಮ್ ಹಾ
ಅದಕ್ಕೆ ಮತ್ ನಿನ್ ಮದ್ವಿ ಮಾಡ್ಬೇಕಲ್ಲ ಯವ್ವ, ಅದ್ರ ಸಂಬಂಧ ಮತ್ತ ರೊಕ್ಕದು ಇದು ಮಾಡ್ಬೇಕಲ್ಲ, ಕೊಡ್ಬೇಕ.
ಹಾ
ಅದಕ್ಕ ಬಂದನಿ. ಹ್ಮ್ ತಡಿ, ಒಂದ್ ಕೆಲ್ಸ ಮಾಡಿ ನೀನ್ ಇಷ್ಟ ನಿಂದ್ರ ತಡಿ, ಅಳ್ಗಾಡ್ಬೇಡ.
ಹಾ ಹಾ ಹ್ಮ್
ಹಾ ತಡಿ, ಈ ಕಬ್ಬು ಹಿಡ್ಕೋ ಇಲ್ಲಿ.
ಹ್ಮ್ ಹ್ಮ್
ಹಾ, ಕಬ್ಬು ತಿಂತಿ ಇಲ್ಲಿ?
ಹ್ಮ್
ಹಾ ತಿನ್ವಂತ. ಒಂದ್ ಕೆಲ್ಸ ಮಾಡ, ಇಲ್ಲಿ ಹೊಲ್ಸಾಟ ಐತ್ವಾ, ತಡಿ.
ಹ್ಮ್
ಕಣ್ಣ ಕಾಣೋಗಲ್ ಪಾಪ ಮಗಳಿಗೆ, ಏನ್ ಮಾಡೋದ, ಚಡ್ಡಂಟು ಐತಿ. ಹ್ಮ್ ಹಾ ಆ ತಂಗಿ, ಹಾ ಬಾಯ್ ಬಾಯ್ ಬಾ, ಹಗರ್ಕ ಬಾ.
ಹ್ಮ್
ಹಾ ಅಲ್ಲೇ ಚಪ್ಪಲ್ ಕಳಿ ಬಾ. ಹಾ ಹಾ ಹಗರ್ಕ ಹಾ ಹಾ ಹಗರ್ಕ ಕುಂದ್ರ ಕುಂದ್ರ ಕುಂದ್ರ. ಆ ಬಡಗಿ ಇಡಿ, ಮಗ್ಳಕ್ ಬಡಗಿ ಇಡ. ಹಾಸಿನ್ ತಗೋ ಅಲ್ಲೇ, ಟವಲ್ ಹಾಸಿನಿ.
ಹ್ಮ್ ಹಾ
ಈ ಕಬ್ಬು ಕಬ್ಬು ತಿನ್ಕೊಂತ ಕುಂದ್ರ ನಾ ಪಟ್ ಪಟ್ ಅಲ್ಲಿ ಮಾಡ್ಬಿಡ್ತೇನೆ. ಅವ ಹಂಗಲ್ಲ ಹಂಗಲ್ಲ, ಇಲ್ಲಿ ತಿನ್, ಇಲ್ಲಿ ಇಲ್ಲಿಂದ ತಿನ್.
ಹಾ
ಹಾ ಹಂಗ ತಿನ್ಕೋತ ಕುಂದ್ರ ಒಂದಿಟ ಕೆಲಸ ಮಾಡಿ ಬರ್ತೇನೆ.
ಹಾ ಲೌಟ್ ಮಾಂಪುಣ.
ಹಾ ಇಲ್ಲೇ ಇರ್ತೇನೆ ನಾನು, ಇಲ್ಲೇ ಇರ್ತೇನೆ.
ಹ್ಮ್
ಹಾ
ಯಪ್ಪ
ಓ ಕಬ್ಬು ತಿನ್, ಕಬ್ಬು ತಿನ್, ಕಬ್ಬ.
ಯಪ್ಪ ಎಲ್ಲದಿಯ?
ಏ ನಿನ್ನ ಅವನ ಏನ್ ಗಂಟು ಬಿದ್ದು?
ನನ್ ಬಿಟ್ಟು ಅವಳ ಅಂಜಿಕ್ ಬರ್ತದ ಮತ್ತ.
ಏವ್ವ ನೀ ಯಾಕೆ ಹೆದರತಿ? ನಾ ಇಲ್ಲೇ ಅದನಿ, ಇಲ್ಲೇ ಇರ್ತೇನೆ.
ಇಲ್ಲೇ ಇರ್ಬೇಕ.
ಏನ್ ಹಡದ್ ಬಿಟ್ಟು ಹೋದ್ಲಪ್ಪ ನನ್ನ, ಏನ್ ಕರ್ಮ ಧರ್ಮ ನಂದ. ಅವ ಇಲ್ಲಿ ಮಟ ಅಲ್ಲಿ ನಿಗ್ರಹಕ್ಕೆ ತಂದಿ, ಹೆದರ್ತ ಹೆದರ್ಕ್ ಬರತಂದಿ, ಇಲ್ಲಿ ಹೊಲಕ್ ಕರ್ಕೊಂಬ ನಾ ಕೆಲಸ ಮಾಡುವಲ್ಲೇ ಕುಂತೀನಿ ಈಗ.
ಬ್ಯಾಯಾಗ ಅಂದೆ ನನ್ನಿ.
ಇಲ್ಲ ಇಲ್ಲ ಬೇಯಾಗತ್ತೀನಿ ನಿನ್ನ, ಹೊಗಳಾಕತ್ತೇನಿ. ನಮ್ಮವ್ವ ಅಂತೀನಿ, ನಮ್ಮವ್ವ ಅಂತೀನಿ ಶಾಣ್ಯಾಕಂತ.
ನಾ ಶಾನಕ್ಕೆ
ಆ
ನಾ ಶಾನಕ್ಕೆ
ಹಾ ಎಮ್ಮಿ ಕಾಯಿ ಹಾಕಿ
ಮತ್ತ
ದನಗಳು ಮೇಯ್ಸಾಕ ಹೋಗೋದ್ನಂತ.
ಒಳ್ಳೆ.
ನಿನ್ನವನ ನಿನ್ನ ಏನಿಲ್ಲ ಕಣ್ಣು ಹಾಕಿಸಿ ನಿನಗ ನಾಲ್ಕು ಜರ್ಸಿ ಹಾಕ್ಲಕ್ ಕೊಡ್ಸ್ಬಿಡ್ತೇನೆ, ದೊಡ್ಡ ದೊಡ್ಡ
ಹಿಂಗ್ ಹಿಂಗ್ ಬರ್ಬೇಕು, ಹಿಂಗ್ ಹಿಂಗ್ ಬರ್ಬೇಕು, ಹಿಂಗ್.
ಅಂತಾವ್ ಕೊಡ್ತೇನೆ ಅಂದ್ರ ಬುದ್ಧಿ ಬರುತ್ತೆ ನಿನಗೆ.
ಯಪ್ಪ.
ವಾ
ಮಾವ ಮಾವಾಲೇ ಮಾವ ಏ ಕಿವುಡ್ ಗಿವುಡ ಏನೇವ ಮಾವ?
ಸರಿ ಕೈ ಪತ್ಕೊಂಡ್ ಬಂತ ಮರ ಇದೆ. ಏ ತಂಗಿ, ಏ ಅವ್ ಪಾಂಡು ಬಂದ, ಚಂದ ಕುಂದ್ರ ಚಂದ ಕುಂದ್ರ.
ಹ್ಮ್.
ಹಾ ಹಾ ನಗಿ ನೋಡ್ ನಗಿ ನೋಡ್ ನಗಿ ಹೆಂಗ್ ಬರ. ಏ ಬಾರ,
ಹಾ ಮಾವ, ಏನ ಊಟ?
ಈ ಕಡೆಯಿಂದ ಬಂದಲ್ಲಿ.
ಇಲ್ಲ ಮಾವ, ಮನೆ ಗೌಡ್ರ ಹೊಲ ಮಾಡಿದ್ನಲ್ಲ, ಗೊಂಜಾಳಕ್ ನೀರ್ ಹಚ್ಚಾಕ್ ಹೋಗಿದ್ನಿ, ಹಚ್ಚಿ ಹಿಂಗ ಹೊಂಟೀನ್ಪ.
ಹಾ ಹಾ ಹಾ
ಏನ್ ಮಗಳನ್ನ ಕರ್ಕೊಂಡ್ ಬಂದ್ಬಿಟ್ಟಿಯಲ್ಲ ಹೊಲಕ್ಕೆ ಈ ಸತ?
ಹ್ಞೂ ಹೌದು ಮರ, ಅದು ನಿನ್ ಏನೋ ಬಂದಿದೆ ಅಂತಲ್ಲಿ ಹುಡ್ಗ.
ಹೌದ್ ಹೌದ್ ಹೌದು, ತೊಂದ್ರೆ ಆಗ್ಬಿಡ್ತಿತ್ತ ನಾ ಬರ್ಲಿಕ್ಕಂದ್ರ.
ಬಡ್ಗಿ ಯಾಕ ಸರ್ ಸಿಡ್ತೀಯಲ್ವೋ ಮರ?
ಏ ಮಾವ, ಮತ್ ಹೆಂಗ
ಏ ನಿಮ್ಮ ಆಗ್ಲೇ ಮಾವ ಅನ್ನ ಇನ್ನೂ ಲಗ್ನ ಆಗಿಲ್ಪ ನಿಮ್ದ.
ಎಲ್ಲ ಆದಂಗ ತಗೋ ಮಾವ, ಮನ್ ಹ್ಞೂ ಅಂತಿ.
ಹ್ಞೂ ಅಂದ ಕರಿಯಪ್ಪ, ಇನ್ನೂ ಲಗ್ನ ಆದ್ಮ್ಯಾಗ ಅವೆಲ್ಲ ಹಿಂಗೆಲ್ಲ ನಮಗ್ ಸರಿ ಆಗಂಗಿಲ್ಲ.
ಹ್ಮ್ ಇಲ್ಲಿ ತಗೋ ಮಾವ, ಮುಂದೇನ ಹೇಳುದಿಗ.
ಮತ್ ಮನ್ನಿದ್ ಏನ ಅಂತಲ್ವ ಮರ, ಬಾಳ್ ನಡ್ಸಿತ್ ನನ್ ಮಗಳನ್ನ.
ಏ ಹೋಲ್ ಬಿಡು, ಹಂಗ ದೇವ್ರ ಇರ್ತಾನ, ಮತ್ ಯಾವ್ದ್ರ ರೂಪದಾಗ ಕಳಸ್ತಾನಲ್ಲ.
ಹಾ
ನಾನು ಅವತ್ ಅಲ್ಲೇ ಹಾಳು ಹೊಂಟಿನಿಪ್ಪ.
ಹಾ
ಏ ನಾ ಹೋಲಿಕಂಗ ಗಾತ್ ಆಗೋದ, ನಾ ಹಂಗ ಮತ್ ಮ್ಯಾನೇಜ್ ಮಾಡೀನಿ ಅದನ್ನ.
ಹಾ
ಏನ್ ಬರ್ಲಿಕ್ಕಂದ್ರ ಈ ಬಾಳ ಲೆಕ್ಕ ತಪ್ತೈತಿ ಬಿಡೋದು.
ಯಪ್ಪ ನೀ ಬಂದಿದ್ದು ಚಲೋ ಆತು. ಅಲ್ಲಿ ಆಲಿ ಮಾಡಾಕತ್ತಾನಿ, ನೂರ್ ರೂಪಾಯಿ ಒಂದ್ ಆಲಿ ಕೊಟ್ಟಾನವ, ಅವನ್ ಮಾಡಾಕತ್ತಾನಿ.
ಹ್ಮ್ ಹ್ಮ್
ಹಾಲಕ್ ಕೊಂದು ಬಿಟ್ಟಾಳ.
ಅಲ್ವೋ, ಮತ್ತ ನಿನಗ ಹಿಂಗ್ ಕಾಡಾಕತ್ತಾಳ ಅಂದ್ರ ನನಗ್ ಮದ್ವೆ ಆದ್ಮ್ಯಾಗ ನನಗ್ ಹೆಂಗ್ ಮಾಡೋದ? ನನಗೂ ಹಿಂಗ ಕಾಡಾಕತ್ರ.
ನಿನ್ನೆ ಹಂಗ ಆಯ್ತಲ್ಲ, ಹೆದರಿ ಬಿಟ್ಟತ್ತದ.
ಹಾ ಹ್ಮ್
ಅದ್ರ ಸಂಬಂಧ ಹೊಲಕ್ ನಾನು ಬರ್ತೇನೆ ಅಪ್ಪ, ನಾನ್ ಮನ್ಯಾಗ ಹೋಗ್ಲಿ ಅಂತ ಜಗಳ ತೆಗೆದ್ಬಿಟ್ಟಾಳ.
ಇಲ್ಲ, ನಾ ಏನ್ ಮ್ಯಾಗಿಂದ ಬಾಳ ಧೈರ್ಯ ತುಂಬ್ದಂತ ಕಣ್
ಏ
ಯಪ್ಪ
ಹಾಕಿಸಿ.
ಏ ಕೈ ಆ
ಯಪ್ಪ.
ಏ ನಾನ ಪಾಂಡು ಅಳ.
ಏ ಕೈ ಬಿಡು, ಈಗೆಲ್ಲ ಹಿಡಿಬಾರ್ದಪ್ಪ ನೀ ಹಂಗೆಲ್ಲ. ಮದ್ವೆ ಆದ್ಮ್ಯಾಗ ಇಟ್ಕೋರಿ ಅವನ್ನೆಲ್ಲ. ಒಂದ್ ಸ್ವಲ್ಪ ಒಂದ್ ಕೆಲಸ ಮಾಡ, ನಾ ಒಂದ್ ನಾಲ್ಕು ಖಾಲಿ ಮಾಡ್ತಾನೆ, ಒಂದ್ ಖರ್ಚಿಗೆ ರೊಕ್ಕ ರೊಕ್ಕವ.
ಹ್ಮ್
ಹಾ ಇಲ್ಲ ಕುಂದ್ರತಿ ಅವನಿಟ್ಟು ಹೊತ್ತ, ಆಮ್ಯಾಗ ಒಂದ್ ನೀರ್ ಕುಡ್ದನ ಹೋಗ್ಬಿಡ್ತಾನೆ.
ಆಯ್ತಾಯ್ತು. ಹ್ಮ್ ಆಯ್ತಾಯ್ತು, ಆರಾಮ್.
ಆ ಹ್ಮ್ ತಂಗಿ
ಹ್ಮ್.
ಸ್ವಲ್ಪ ಮಾತಾಡ್ಕೊಂತ ಇಲ್ಲೇ ಕುಂದಿರ್ತೀಯ?
ಅಪ್ಪ ಭಯ ಆಗ್ತೈತೆ.
ಏನ್ ಹೆದರ್ಬೇಡ, ಪಾಂಡು ಬಂದಂತಲ್ಲ.
ಬಂದು ಅವ್ರಿಗೆ ಒಂದ್ ಭಯ ಆಗಿದೆ, ಬಿಟ್ಟು ಹೋಗ್ಬೇಡ.
ಇಲ್ಲ ನಾ ಇಲ್ಲೇ ಖಾಲಿ ಮಾಡ್ತಾನೆ ಅಪ್ಪ, ನಿನ್ ಕೆಲ್ಸ ಐತ್ಯಾ ಅಲ್ಲಿ ತಳಗಿನೂ ಮಾಡ್ಕೊಂಡ್ ಬರ್ತಾನೆ.
ಹ್ಮ್ ಹ್ಮ್
ಪಾಂಡು ಬಂದ ತಗೋ, ಅವ್ನ್ ಕೂಡ ಒಂದಿಟ್ಟು ಮಾತಾಡ್ಕೊಂತ ಕುಂದ್ರ, ನಾ ಅದ್ರ ಕೆಲಸ ಮುಗಿಸ್ಕೊಂಡ್ ಬರ್ತಾನೆ, ಹೋಗ್ಬಿಡು ನನ್ ಮನೆ ಕಡೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್ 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 ಅಂದ್ರೆ ಕುಂದಿರ್ತಿ ಹಬ್ಬ ಹಂಗಾರ?
ಏ ಕುಂದಿರ್ತಾನ ಕುಂದಿರ್ತಾನ ಮಾವ.
ಹಾ
ಎಷ್ಟ್ ಗಿಡ ಮಾಡಿದ್ ಮಾವ ಈಗ?
ಏ ಈಗ ಒಂದ್ ಮೂರ್ ಗಿಡ ಅಷ್ಟ ಮಾಡೀನು,
ಮಾಡ್ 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 ಅಂದ್ರ ಬಾ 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 ಬಾ.
ಅವ್ರು ಮುಗಿಸ್ಕೊಂಡ್ ಬರ್ತಾನೆ. ಬಡ ಬಡ ಈಗ ಹೋಗಿ ಮಾಡ್ಕೊಂಡ್ ತಡಿವಪ್ಪ.
ಆರಾಮದಿರಿ?
ಹಾ ರೀ, ನೀವ್ರಿ?
ನಾವು ಆರಾಮದೀವ್ರಿಪ್ಪ.
ವಾಪಸ್ ಬಂದೇ ಇಲ್ರಿ?
ಇಲ್ರಿ, ನಾವು ಕೆಲ್ಸದ ಮೇಲೆ ಇದ್ವಿ, ನೀರ್ ಹಚ್ಚಿದ್ವಿ ಮಣ್ಣಿಗೆ ಒಂದ್ ಜಾಳಕ, ಹಂಗಾಗಿ ಬಂದಿದ್ವಿ.
ಹಾ ರೀ. ಹಾ
ಭಾಳ ದಿವ್ಸ ಆಗಿಲ್ರಿಪ್ಪ. ಭಾರಿ ಚಂದ ಕಾಣತ್ತೀರಿ ಹೇಳ್ರಿ ಇವತ್ ಮಾತ್ರ.
ರೀ, ಹಂಗೆಲ್ಲ ಮಾಡ್ಬ್ಯಾಡ್ರಿ.
ಏ ಇಲ್ ತೋರಿ, ನಿಮ್ಮಪ್ಪ ಹೋಗ್ಯಾನ ಕಡಿ. ನಿಮ್ಮಪ್ಪನ ಒಂದ ಕಾಟಿತ್ರಿಪ್ಪ ನಮಗ. ಈಗ ಭಾರಿ ಇವತ್ ಮಸ್ತ್ ಆಗಿರಿ ನೋಡ್ರಿ. ಹ್ಮ್ ಪಾಂಡು ಮಾಮ ಅನ್ನ.
ಹ್ಮ್ ಹ್ಮ್ ನಂಗ್ ನಾಚಿಕ್ ಬರ್ತದ. ಹ್ಮ್ ಹ್ಮ್
ಆ ನಾ ಎದ್ದು ಹೋಗಿ ಬರ್ತಾನ ನೋಡುವ ಮತ್ತ.
ಬ್ಯಾಡ ಅನ್ನ ಅಂತಾನ.
ಮತ್ತ ಅನ್ನ.
ಪಾಂಡು.
ಏ ಮಾಮ ಅನ್ನ, ಮಾಮ ಅನ್ನ, ಮಾಮ ಅಂತಿಲ್ ಮತ್ತೀಗ.
ಹ್ಮ್ ಹ್ಮ್ ಪಾಂಡು. ಪಾಂಡು ಮಾಮ.
ಅಯ್ಯೋ ನನ್ನ ಬಂಗಾರ, ನನ್ನ ಚಿನ್ನ ಯಪ್ಪ, ಇದು ಏನ್ ಮಾಡ್ಬೇಕಿತ್ತು?
ಅಂಜಿಕ್ ಬರ್ತದ.
ಏ ಸುಮ್ಮನೆ ಕುಂದ್ರ, ಏನ ಅವಂಗಿಲ್ಲ. ಏನಕ್ಕತಿ? ನಿಮ್ಮಪ್ಪ ಕಡೆ ಹೋಗ್ಯಾನ. ಇನ್ನೊಮ್ಮೆ.
ಮಾಮ, ಪಾಂಡು ಮಾಮ.
ಅಯ್ಯೋ ಎಷ್ಟು ಮುದ್ದೈತಿ ಇದು. ಒಂದು ಉಪ್ಪ ಕೊಡ್ಲೆ?
ಉಹು, ಬ್ಯಾಡ.
ಕೊಡ್ತೇನೆ. ಹ್ಮ್
ಹ್ಮ್ ಯಪ್ಪ.
ನಿನ್ ಮ್ಯಾಲ ಒಂದ್ ಹಾಡು ಬರ್ದನ, ಹಾಡ ಹಾಡ್ಲಿ?
ಹಾ, ಹಾಡ್ರಿ.
ಕರ್ರಿ ಕಂಬಳಿ ಬುಡಕ ನೀ ಹಾಸ, ಓಯ್ ಪದು ಮಾಡು ಇಬ್ರು ಟೈಮ್ ಪಾಸ್.
ಆ ಆ ನಾ ಹಾಡ್ಲಿ?
ಹಾಡು.
ಪಾಂಡು ನೀ ಅದಿಯ ಗ
ಓಯ್ ಓಯ್ ಸುಮ್ಮರ, ಲೆಕ್ಕ ತಪ್ಪಸ್ತಿ ಮತ್ ನೀನ್.
ಗ ಗ.
ಏ ಅದಲ್ಲ, ಬಿರುಸನ.
ಹಾ, ನಂಗ್ ಹಾಡಕ್ ಬರುದಿಲ್ಲ.
ಹೋಗ್ಲಿ ಬಿಡ, ನೀ ಹೆಂಗೋ ಹಾಡಿದ್ರು ಬಾಳ ಚಂದ ಹಾಡ್ತೀವ.
ಹ್ಮ್ ಹೌದಾ?
ಹ್ಮ್ ಒಂದ್ ಉಪ್ಪ ಕೊಡಂಗಂದ್ರ ಸುಮ್ಮನೆ ಕುಂದ್ರ.
ಹ್ಮ್ ಹ್ಮ್
ಮುತ್ ಕೊಟ್ರ ಏನಕತ್ತಾನ ಮತ್ತ?
ಹ್ಮ್ ಹ್ಮ್ ಅಂಜಿಕ್ ಬರ್ತದ.
ಕೊಡ್ತಾನ, ಒಂದ ಕೊಡ ಮತ್ತ.
ಯಪ್ಪ.
ಹ್ಮ್ ಒಂದ ಕೊಡ್ತಾನೆ.
ಯಪ್ಪ. ಯಪ್ಪ.
ಓ
ಬಾ.
ಒಂದ ಬಿಟ್ಲಪ್ಪ. ಏನ್
ಏ ಏನ್ ಹೋದ?
ಎಲ್ಲಿ ಇತ್ತನ ಬಿಟ್ಟಾನ.
ಯಾ ಯಾಕೆ ಯಾಕೆ?
ಎದಕ್ಕಿಲ್ಲ.
ಹಾ ಮತ್ ನೀನ್ ಅವನ ಕೆಲಸ ಮಾಡ್ಲೇನ್ ಬ್ಯಾಡು, ಏನ್ ಮಗಳು ಹುಟ್ಟಿದ್ಯೋ ನನಗ ನೀನ.
ಎದಕ್ಕಿಲ್ಲ. ನಮ್ಗಿಬ್ಬರಿಗೆ ಅಂಜಿಕ್ ಬರತ್ತದ ಇಲ್ಲ.
ಮಾ ನೀ ಒಟ್ಟ ತಲಿ ಕೆಡ್ಸ್ಕೊಬೇಡ, ನಾ ಇರು ಮಟ್ಟ. ಆಕ ಹಂಗ ಓದಿರ್ತಾಳ, ನೀ ಸುಮ್ಮನೆ ಕೆಲ್ಸ ಮಾಡಿ.
ಹಾ
ನೀನ್ ನೀ ಎದಕ್ ಬರ್ತಿ ಆಗ ಮಗಳ? ನಾ ಇರು ಮಟ್ಟ ಎದಕ್ ಚಿಂತೆ ಮಾಡ್ತಿ?
ಎದಕ್ ಕಬ್ಬು ತಿನ್ನಂದ್ರ ನೋಡದ, ಈ ಕಬ್ಬ ಅರ್ಧ ತಿಂದು ಒಗದಾಳ ಹಂಗ.
ಹ್ಮ್
ಈಗ ಏನಾಗತ್ತತಿ?
ಹ್ಮ್ ನಿಮ್ ಜೋರ್ ಇಲ್ಲ.
ಹಾ ಇಲ್ಲೇ ಅಲ್ಲಿ ಅಲ್ಲಿ ಅದ ನಾನು ಒದರ್ಲೆ ಓಡಿ ಬಂದೆಪ್ಪ ನಾ.
ಹ್ಮ್
ಏನಿಲ್ಲ ಇಲ್ಲಿ, ಏನಿಲ್ಲ, ಏನ್ ಹೆದರುವಂತದ್ ಇಲ್ಲ.
ಹ್ಮ್ ಹ್ಮ್
ಆತ ಇನ್ನೊಂದ್ ಅಲ್ಲಿ ಮಾಡಿ ಬರ್ಲಿ ಏನ್ ಹಂಗ ಹೋಗ್ಬಿಡು ಈಗ.
ಅಪ್ಪ, ಪಾಂಡು ಮಾಮ ಹೋದ?
ಹಾ,
ಏ ನಾ ಎಲ್ಲಿ ಹೋಗ್ಬೇಕ? ಇಲ್ಲೇ ನಿನ್ ಮಗ್ಗಲಾಗ ಕುಂತ ನೋಡಿಲ್ಲಿ.
ಹೌದಾ?
ಇಲ್ಲೇ ಅದಾನ, ಇಲ್ಲೇ ಅದಾನ. ಅಲ್ಪ ಈಗ ನೋಡ, ಜನಾನು ಸರಿ ಇಲ್ಲ.
ಹ್ಮ್ ಹ್ಮ್
ಈಗ ಮದ್ವಿದ ವಿಚಾರ ಮಾತಾಡ್ಬೇಕ.
ಹ್ಮ್
ಮತ್ತೆ ಹೆಂಗ ನಿನ್ ಕಳ್ಳು ಬಳ್ಳಿ ಯಾರ ಅದಾರನ?
ಮಾವ ನಾ ಅಂತ ಹೇಳ್ಬಿಟ್ಟ ನಾನಾತದನ ಅಂತ ಹೇಳಿ.
ಹ
ತಂದೆ ಅಂದ್ರು ನೀನ, ಮಾವ ಅಂದ್ರು ನೀನ. ನೀ ಹಾಕಿದ್ದೀರಿ ಅಂತ ನಾ ದಾಟಂಗಿಲ್ಲ. ನೀ ಎಂದ ಯಾ ಗುಡಿಯಾಗ ಹೇಳ್ತಿಯಲ್ಲ ಅಂದ ಮದ್ವಿ ಆಕ್ಕೇನಿ.
ಈಗ ನನ್ನ ವಿಚಾರ ಏನಂತ ಹೇಳಪ್ಪ, ಚಲೋ ಮಾಡಿದ್ರು ಬೈಯವ್ರ, ಕೆಟ್ಟ ಮಾಡಿದ್ರು ಬೈಯವ್ರ.
ಹ್ಮ್ ಹಾ
ಅಲ್ಲಿ ಇಲ್ಲಿ ರೊಕ್ಕ ಹಾಳು ಮಾಡುವಂತದ್ ಏನೈತಿ?
ಹಾ ಇಲ್ಲ ಇಲ್ಲ.
ನಿನ್ ಕಡೆನೂ ಏನಿಲ್ಲ. ಈಗ ಇದ್ದಿದ್ದ ದವಾಖಾನೆಗೆ ಹಾಕಿ ಕಣ್ಣು ಹಾಕ್ಸೋ ವಿಚಾರ ಮಾಡಾಕತ್ತೇವೆ.
ಹೌದು.
ಈಗ ಒಂದ್ ಕೆಲಸ ಮಾಡೋಣ, ಹಾಳು ಮಾಡೋದ್ ಬೇಡ.
ಹಾ
ಇಲ್ಲೇ ನಮ್ಮ ಊರ್ ಮಿರ್ಗಮ್ಮನ ಗುಡಿಯಾಗ ಎರಡು ಮಾಲಿ ಹಾಕಿ ಚೇಂಜ್ ಮಾಡ್ಬಿಡುನು.
ಹ್ಮ್ ಆಯ್ತಾಯ್ತು.
ಒಂದ್ ನೀನ್ ಕೇಳ್ಬೇಕನ, ಏನಂದ್ರ ಈಕಿಗೆ ಕಣ್ಣು ಹಾಕಿಸಿದ ಮ್ಯಾಗ ಲಗ್ನ ಮಾಡುನು, ಏನ್ ಲಗ್ನ ಮಾಡಿ ಕಣ್ಣು ಹಾಕ್ಸ್ಕೊಂಬರ್ನು?
ಹಾ ಹೇಳಲ್ಲ. ಹ್ಮ್ ಹ್ಮ್ ಬ್ಯಾಡ ಬ್ಯಾಡ ಬೇಡ. ಒನ್ಯಾಕ ಕಣ್ಣ್ ಹಾಕ್ಸೋಣ.
ಹಾ
ಪಾಪ ಅಕ್ಕಿನೂ ಹೆಂಗ್ ಮದ್ವಿ ಆಕತಿ ಹೆಂಗ ಅನ್ನೋದು ಅಕ್ಕಿನೂ ನೋಡ್ಲಾರ ಜಗತ್ತೆ ಜಗತ್ತ ನೋಡ್ಲಿ.
ಹಾ ಹೌದಾ?
ಅಕ್ಕಿ ಮೊದ್ಲು ಕಣ್ಣ್ ಹಾಕ್ಸ್ಕೊಂಡ್ ಬರೋಣ, ಸೋಮಾರ ಹೋಗುಣ.
ಹಾ
ಆಕಿನ ರೊಕ್ಕ ನಾನು ಕೇಳ್ಕೊಂಬ ಡಾಕ್ಟರ್ ಕಡೆ ಎಲ್ಲಾ.
ಹಾ
ನಾನು ಅಲ್ಲೇ ಎಸ ಮೇಳ ಮಾಡ್ಕೊಂಡನಿ.
ಹಾ
ತುಂಬಿ ಕಣ್ಣ್ ಹಾಕಸ್ಕೊಂಡ್ ಬಂದ್ ಆದ್ಮ್ಯಾಕ ಮದ್ವಿ ಆಗೋಣ. ಏ ರೊಕ್ಕ ಕಸ ಜಕತ್ತು ನಾ ಮಾಡೇನಿ.
ಸಜ್ಜಕ್ಕವಲ್ಲ ರೊಕ್ಕ? ತಂಗಿ ನಿನಗ ನೋಡು ಎಂತ ದೇವ್ರು ಯಾರ ರೂಪದಾಗ ಹಾಕ್ತಾನ.
ಹ್ಮ್
ಸಾಯಾಕ್ ಹೋಗಿದ್ದೆ ನಿನ್ನ ಅವ್ನ್ ನಿನ್ನ.
ಹ್ಮ್
ಇಲ್ಲದನ್ಯಾ.
ಹ್ಮ್ ನಿನ್ನ ಕಣ್ಣು ಹಾಕ್ಸೆ ಮದ್ವಿ ಮಾಡ್ಕೊಂತೀನಿ ಅಂತಾನ. ನಿನ್ ಮ್ಯಾಗ ಜೀವನಾನ ಇಟ್ಟನವ. ನಿನ್ನ ಚಸ್ಮಾ ಇನ್ನ ಹೋಗ್ತೀನಿ ತೆಗೆದ್ ಬಿಡು.
ಏ ಬರೇ ತಗದ್ ಹೋಗಿ ಅಂತ ಹೇಳ್ತೀರ, ತಗದ್ ಹೋಗದ್ ಮುರ್ದ ಬಿಡು ತಡಿಯೋದ ನೀ ಸತ.
ಅಯ್ಯೋ ಅಯ್ಯೋ ಮುರ್ದ ಬಿಟ್ನ ನೋಡಲ್ಲಿ ಹೆಂಗ ಹೆಂಗಾರ ನೋಡಾಕತ್ಲ ಆಕೆ.
ಇರ್ಲಿ ಇರ್ಲಿ, ಈಗ ಹೋಗಿ ಕಣ್ಣ್ ಹಾಕ್ಸೇ ಬಿಡ್ತೇವಲ್ಲ ನಾವ್. ಯಾವ್ದ ದಿನ ಮರದಿನ ಕಣ್ಣ್ ಹಾಕ್ಸೇ ಬಿಡೋಣ. ಈ ಚಸ್ಮಾ ಈಕ ಈಗ ಹಿಂಗ ಬಾಳ ಚಂದ ಕಾಣ್ತಾಳಪ್ಪ ಯಪ್ಪ ಈಕೆ.
ಚಂದ ಕಾಣ್ತಾಳ.
ಬಾಳ ಚಂದ.
ಹಾ ಇನ್ನೇನ್ ಬ್ಯಾಡಪ್ಪ ತಂಗಿ, ಹೇಳ ಹಿಂಗ ಕುಂತಂದ್ರ ಹಿಂಗ ಹೇಳ್ಕೊಂತ ಕುಂದಿರ್ತಾನ ನೀವ.
ಹ್ಮ್
ಈಗ ನಾಳೆ ದವಾಖಾನೆ ಹೋಗೇ ಬಿಡು ನನ್ಪ.
ಹೋಗೇ ಬಿಡೋಣ ಹೋಗೇ ಬಿಡೋಣ.
ಹೌದಾ? ನೀನ ಪೈಪ್ ತಗೊಂಡ್ ಹೋಗ್ ನೀನ, ಆಕಿ ನಾ ಮನೆಗೆ ಹೋಗ್ತೇವೆ.
ಆಯ್ತಾಯ್ತು.
ಹತ್ತು ಮುಣ್ಗಾಕ್ ಬಂದೈತಿ. ಹಾ ಹೇಳ. ಹಾ ಇವ ಎಲ್ಲದಿವ?
ಹ್ಮ್
ಈ ಕಬ್ಬು ಹಿಡ್ಕೊಂತೇನೆ, ಬಡಗಿ ತಗೋ ನಿನ್ ಬಡಗಿ. ಹಾ ಈ ಕಬ್ಬು ಬ್ಯಾಡ ಬಾ, ಹಗ್ರಕಾಯಿ ಹೇಳ. ಹಾ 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 ತಡಿ, ಮುಂದ್ ಬಾ. ಲಪಾಟಿ ಕಳೆದ ಹಾಸಿದ್ ನೀವು ನಿಮ್ಮ ಅವನ. ಹಾ ಅಷ್ಟ ಅಷ್ಟ ನಿಂದ್ರ ತಂಗಿ.
ಹ್ಮ್
ನಿಂದ್ರ ನಿನಗ ಕಣ್ಣ ಬರ್ತಾವ.
ಹಾ
ಹಾ ಕಣ್ಣ ಬಂದು ಅಂದ್ರ ನನ್ನ ನೋಡ್ತಿದ್ದಿ, ನಾನು ನಿನ್ ನೋಡ್ತೀನಿ.
ಹಾ ಹಾ ಹ್ಮ್ ಚಸ್ಮಾ ತೆಗೆದ್ ಚಂದ ಕಾಣತ್ತಾನಪ್ಪ ನನ್ನ.
ಹಾ ಬಾ ಬಾ. ಚಸ್ಮಾದಕ್ಕಿಂತ ಚಂದ ಕಾಣತ್ತೀವೋ ಕರ್ನ.
ಆ
ಹ್ಮ್ ಹ್ಮ್ ಬಾ. ಹ್ಮ್ ಸೆಲ್ಕಿ ತಗೊಂಡ ಹೋಗಿ ಈ ನಿನ್ ನಾಳೆ ಕಣ್ಣು ಹಾಕ್ಸ್ಕೊಂಬರಕ್ ಹೊಂಟಾನವ. ರೊಕ್ಕ ಸತ್ ಮಾಡ್ಯಾನ ನೋಡ್ ತಂಗಿ, ರೊಕ್ಕ.
ಹ್ಞೂ, ಜೀವದನ್ಲಪ್ಪ ನನ್ನಲ್ಲ.
ಜೀವದ ನಂದ್ಯಾ?
ಹ್ಮ್.
ನಾಲ್ಕ್ ಲಕ್ಷ ಕೊಡ ಆತದ ಪಾಪ.
ಅವ್ವಾ.
ನಾಲ್ಕ್ ಲಕ್ಷ ರೂಪಾಯಿ ಅಂದ್ರ ಕಡಿಮೆ ಆತ?
ಹ್ಮ್.
ಇಲ್ಲಿ ಎರಡ್ನೂರು ಮುನ್ನೂರು ರೂಪಾಯಿ ದುಡ್ಯಾಕ್ ಬರತ್ತೀವಿ ನಾವು.
ಹ್ಮ್.
ಅದಕ್ಕ ಬಡ್ಗಿ ಮುಂದ್ ನೋಡ್ತಿರ ಅಲ್ಲಿ ಇದು ಐತಿ. ಹಾ.
ಯಪ್ಪ.
ಹಾ.
ಕರೇಗ ಹಾಕಿಸ್ತಾನ ಕಣ್ಣ.
ಈ ಹಾಕ್ಸಕಂದ್ರ ರೊಕ್ಕ ಸಜ್ಜ ಮಾಡತ್ ಪಾಪ ಅದ. ಅವಂಗೂ ಯಾರು ಇಲ್ಲ.